ನಮಸ್ತೆ, ನಾನು ಡಾಕ್ಟರ್ ಸೌಮ್ಯ. ಇವತ್ತು ನಾವು ಮೈಕ್ರೋ ಪ್ಲಾಸ್ಟಿಕ್ನಿಂದ ಆರೋಗ್ಯದ ಮೇಲಾಗುವಂತಹ ದುಷ್ಪರಿಣಾಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವತ್ತು ಜಾಗತಿಕ ಮಟ್ಟದಲ್ಲಿ ಮೈಕ್ರೋ ಪ್ಲಾಸ್ಟಿಕ್ನಿಂದ ಉಂಟಾಗುತ್ತಿರುವಂತಹ ಪರಿಸರ ಮಾಲಿನ್ಯದ ಬಗ್ಗೆ ದೊಡ್ಡ ಚರ್ಚೆಗಳು ನಡೀತಾ ಇವೆ. ಏನಿದು ಮೈಕ್ರೋ ಪ್ಲಾಸ್ಟಿಕ್ ಅಂದರೆ? ಪ್ಲಾಸ್ಟಿಕ್ ಹೆಸರು ನಾವೆಲ್ಲ ಕೇಳಿದ್ದೀವಿ. ಐದು ಮಿಲಿಮೀಟರ್ಗಿಂತ ಚಿಕ್ಕದಾಗಿರುವಂತಹ ಪ್ಲಾಸ್ಟಿಕ್ನ ಮೈಕ್ರೋ ಪ್ಲಾಸ್ಟಿಕ್ ಅಂತ ಕರಿತೀವಿ. ಇವು ತುಂಬ ಚಿಕ್ಕದಾಗಿರೋದ್ರಿಂದ ಮತ್ತು ಬಹಳಷ್ಟು ಕಾಲ ಪರಿಸರದಲ್ಲಿ ಹಾಗೆ ಉಳ್ಕೊಳ್ಳೋದ್ರಿಂದ ಇದು ನಮ್ಮ ಇಕೋಸಿಸ್ಟಮ್ ಅಥವಾ ಪರಿಸರ ವ್ಯವಸ್ಥೆಯ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಪರಿಣಾಮಗಳನ್ನು ಹೊಂದಿದೆ. ಈ ಮೈಕ್ರೋ ಪ್ಲಾಸ್ಟಿಕ್ನಲ್ಲಿ ಮೈಕ್ರೋ ಬೀಡ್ಸ್, ಮೈಕ್ರೋ ಫ್ರಾಗ್ಮೆಂಟ್ಸ್, ಈ ತರಹ ಬೇರೆ ಬೇರೆಯ ಮೈಕ್ರೋ ಫೈಬರ್ಸ್ ಹೀಗೆಲ್ಲ ಕ್ಲಾಸಿಫಿಕೇಷನನ್ನು ನಾವು ನೋಡಬಹುದು. ಪ್ರೈಮರಿ ಸೋರ್ಸಸ್ ಅಥವಾ ಅದರ ಪ್ರಾಥಮಿಕ ಮೂಲಗಳು ಹೇಗಿದೆ ಅಂದರೆ, ನಾವು ಉಪಯೋಗಿಸುವಂತಹ ಕಾಸ್ಮೆಟಿಕ್ಗಳಲ್ಲಿ ಅಥವಾ ವೈಯಕ್ತಿಕ ಸ್ವಚ್ಛತೆಗೆ ಬಳಸುವಂತಹ ಕೆಲವು ವಸ್ತುಗಳಲ್ಲಿ ಮೈಕ್ರೋಬೀಡ್ಸ್ ರೂಪದಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಇರುತ್ತೆ. ಉದಾಹರಣೆಗೆ ಟೂತ್ಪೇಸ್ಟಲ್ಲಿ ಇರ್ಬೋದು, ಫೇಸ್ ವಾಶಲ್ಲಿ ಇರ್ಬೋದು, ಎಕ್ಸ್ಫೋಲಿಯನ್ಸಲ್ಲಿ ಇರ್ಬೋದು. ಸೊ ಈ ಮೈಕ್ರೋಬೀಡ್ಸ್ ಏನಿದೆ ಮೈಕ್ರೋ ಪ್ಲಾಸ್ಟಿಕ್ ಅಂತ ಕರೆಯಲ್ಪಡುತ್ತೆ. ಇನ್ನು ಎರಡನೇ ಹಂತದಲ್ಲಿ ಅಥವಾ ಸೆಕೆಂಡ್ರಿ ಸೋರ್ಸಸ್ ಆಗಿ ಈ ದೊಡ್ಡ ಪ್ರಮಾಣದ ಪ್ಲಾಸ್ಟಿಕ್ಕನ್ನು ಯಾವಾಗ ಡಿಗ್ರೇಡ್ ಮಾಡ್ತಾರೆ, ಉದಾಹರಣೆಗೆ ಸಿಂಥೆಟಿಕ್ ಬಟ್ಟೆಗಳಿರ್ಬೋದು, ಪ್ಲಾಸ್ಟಿಕ್ ಬಾಟಲ್ಗಳು, ಮೀನು ಹಿಡಿಯುವಂತಹ ಬಲೆ ಇರ್ಬೋದು, ಹೀಗೆ ಬೇರೆ ಬೇರೆ ರೀತಿಯ ಪ್ಲಾಸ್ಟಿಕ್ ಐಟಮ್ಸ್ನ ಡಿಗ್ರೇಡ್ ಮಾಡಿದಾಗ ಮೈಕ್ರೋ ಪ್ಲಾಸ್ಟಿಕ್ಸ್ ಉತ್ಪಾದನೆ ಆಗುತ್ತೆ. ಸೊ ಈ ಮೈಕ್ರೋ ಪ್ಲಾಸ್ಟಿಕ್ ನಮ್ಮ ಪರಿಸರ ವ್ಯವಸ್ಥೆಯನ್ನು ಪ್ರವೇಶ ಮಾಡಿದಾಗ, ಉದಾಹರಣೆಗೆ ನೀರಿನ ಆಕರಗಳನ್ನು ಸೇರಿಸ್ ಸೇರಿದಾಗ ಜಲಚರಗಳು ಅದನ್ನು ಸೇವನೆ ಮಾಡಿಬಿಟ್ಟು ಅದರಿಂದ ಜಲಚರಗಳಲ್ಲಿ ಬ್ಲಾಕೇಜ್ ಉಂಟಾಗಿ ಅವು ಸಾಯಬಹುದು, ಅಥವಾ ಅದು ಆಹಾರದ ಸರಪಳಿಯನ್ನು ಸೇರಿ ಬೇರೆ ಬೇರೆ ಪರಿಸರ ವ್ಯವಸ್ಥೆಯನ್ನು ತಲುಪಬಹುದು. ಮಣ್ಣಿನಲ್ಲಿ ಎರೆಹುಳುಗಳು ಮೈಕ್ರೋ ಪ್ಲಾಸ್ಟಿಕ್ಕನ್ನು ಸೇವಿಸಿಬಿಟ್ಟು ನಾಶಗೊಳ್ಳಬಹುದು. ಸೊ ಅವುಗಳ ಮೇಲೆ ಡಿಪೆಂಡ್ ಆಗಿರುವಂತಹ ಪರಿಸರ ವ್ಯವಸ್ಥೆ ಕೂಡ ಇದರಿಂದ ತೊಂದರೆಗೆ ಒಳಗಾಗುತ್ತೆ. ಇನ್ನು ಮಣ್ಣಿನ ಫಲವತ್ತತೆ ಕೂಡ ಇದರಿಂದ ಕಡಿಮೆ ಆಗುತ್ತೆ. ಇನ್ನು ವಾತಾವರಣದಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಸಣ್ಣ ಕಣಗಳ ರೂಪದಲ್ಲಿ ಹೋಗ್ಬಿಟ್ಟು ಆ ಗಾಳಿಯನ್ನು ಉಸಿರಾಡಿದಂತಹ ಜೀವಿಗಳ ಉಸಿರಾಟದ ವ್ಯವಸ್ಥೆಯ ಮೇಲೆ ಅದು ತೊಂದರೆಯನ್ನು ಉಂಟು ಮಾಡ್ಬೋದು. ಹಾಗಾದರೆ ನಮ್ಮ ದೇಹದ ಮೇಲೆ ಮೈಕ್ರೋ ಪ್ಲಾಸ್ಟಿಕ್ ಯಾವೆಲ್ಲ ದುಷ್ಪರಿಣಾಮಗಳನ್ನು ಹೊಂದಿದೆ? ಈಗಾಗಲೇ ಹೇಳಿದಾಗೆ ಉಸಿರಾಟದ ವ್ಯವಸ್ಥೆಯಲ್ಲಿ ನಮಗೆ ಅಲರ್ಜಿ, ಆಸ್ತಮಾ ಮತ್ತು ಕ್ಯಾನ್ಸರ್ ಕೂಡ ಮೈಕ್ರೋಪ್ಲಾಸ್ಟಿಕ್ನಿಂದ ಬರಬಹುದು ಅಂತ ಅಧ್ಯಯನಗಳು ಹೇಳ್ತವೆ. ಇನ್ನು ಮಿದುಳಿನ ಮೇಲೆ ಬ್ರೈನ್ ಡಿಸ್ಫಂಕ್ಷನ್ ಅಂದರೆ ಮಿದುಳು ಸಮರ್ಪಕವಾಗಿ ಕೆಲಸ ಮಾಡದೆ ನರವ್ಯೂಹದ ತೊಂದರೆಗಳಾಗಬಹುದು.
ಹಾರ್ಮೋನಲ್ ಸಿಸ್ಟಮಲ್ಲಿ ಥೈರಾಯ್ಡ್ ಸಮಸ್ಯೆಗಳು ಜಾಸ್ತಿ ಆಗ್ಬೋದು. ಇನ್ನು ಸಂತಾನೋತ್ಪತ್ತಿಯ ವಿಷಯಕ್ಕೆ ಬಂದರೆ ಬಂಜೆತನ ಮತ್ತು ಪದೇ ಪದೇ ಗರ್ಭಪಾತ ಆಗುವಂತಹ ಸಮಸ್ಯೆಗಳನ್ನು ನಾವು ಮೈಕ್ರೋ ಪ್ಲಾಸ್ಟಿಕ್ನಿಂದ ಕಾಣ್ಬೋದಾಗಿದೆ. ಇನ್ನು ಇಮ್ಯುನಿಟಿ ಅಥವಾ ರೋಗ ನಿರೋಧಕ ಶಕ್ತಿಯ ಕೊರತೆ ಮತ್ತು ಆಟೋ ಇಮ್ಯೂನ್ ಡಿಸೀಸ್ಗಳು ಕೂಡ ಈ ಮೈಕ್ರೋ ಪ್ಲಾಸ್ಟಿಕ್ನಿಂದ ಉಂಟಾಗಬಲ್ಲವು. ಸೊ ಇಷ್ಟೆಲ್ಲ ತೊಂದರೆಗಳನ್ನು ಉಂಟು ಮಾಡ್ತಾ ಇರುವಂತಹ ಈ ಮೈಕ್ರೋ ಪ್ಲಾಸ್ಟಿಕ್ ನಮ್ಮ ಪರಿಸರವನ್ನು ಸೇರದೇ ಇರೋಕ್ಕೆ ನಾವೇನು ಮಾಡ್ಬೋದು? ನಮ್ಮ ಹಂತದಲ್ಲಿ ನಾವು ಈ ಥರ ಕಾಸ್ಮೆಟಿಕ್ಗಳ ಬಳಕೆಗಳನ್ನು ಕಡಿಮೆ ಮಾಡೋಣ ಮತ್ತು ಆದಷ್ಟು ಪ್ಲಾಸ್ಟಿಕ್ ಉತ್ಪನ್ನಗಳನ್ನು ಖರೀದಿಸುವಂಥ ಪ್ರಕ್ರಿಯೆಯನ್ನು ಬಿಡೋಣ. ಯಾಕೆಂದರೆ ಆ ಪ್ಲಾಸ್ಟಿಕ್ ಡಿಗ್ರೇಡ್ ಮಾಡೋಕ್ಕೆ ಹೋದಾಗ ಮತ್ತೆ ಮೈಕ್ರೋ ಪ್ಲಾಸ್ಟಿಕ್ ಉತ್ಪಾದನೆ ಆಗುತ್ತೆ. ಆದಷ್ಟು ನಾವು ಈ ಪ್ಲಾಸ್ಟಿಕ್ಗಳ ಒಂದು ಕೊಳ್ಳುಬಾಕ ಸಂಸ್ಕೃತಿಯನ್ನು ತಪ್ಪಿಸುವುದು ನಮ್ಮ ಭೂಮಿಯನ್ನು, ನಮ್ಮ ಪರಿಸರವನ್ನು ರಕ್ಷಣೆ ಮಾಡೋಕ್ಕೆ ಇರುವಂಥ ಒಂದು ಒಳ್ಳೆಯ ವಿಧಾನವಾಗಿದೆ. ಇನ್ನಷ್ಟು ಸುರಕ್ಷಿತವಾದಂತಹ ಪ್ಲಾಸ್ಟಿಕ್ ಡಿಗ್ರೇಡೇಷನ್ ಟೆಕ್ನಿಕ್ಸ್ ಮತ್ತು ಪ್ಲಾಸ್ಟಿಕ್ಕನ್ನು ಸಮರ್ಪಕವಾಗಿ ಅದನ್ನು ಒಂದು ನಿರ್ವಹಣೆ ಮಾಡುವಂಥ ಹೊಸ ಹೊಸ ಇನೋವೇಟಿವ್ ಟೆಕ್ನಿಕ್ಸ್ ನಮ್ಮಲ್ಲಿ ಬರಬೇಕಾಗಿದೆ. ಸೊ ಈ ಮೂಲಕ ನಾವು ನಮ್ಮ ಪರಿಸರವನ್ನು ಚೆನ್ನಾಗಿಟ್ಕೊಳ್ಳೋದ್ರ ಜೊತೆಗೆ ನಮ್ಮ ಆರೋಗ್ಯವನ್ನು ಕೂಡ ಚೆನ್ನಾಗಿಟ್ಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.